ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹರಪನಹಳ್ಳಿ ಪಟ್ಟಣದಲ್ಲಿ ಅಖಿಲ ಭಾರತ ಕಿಸಾನ್ ಸಭಾ ತಾಲೂಕು ನೇತೃತ್ವದಲ್ಲಿ ತಾಲೂಕಿನ ಗರ್ಭಗುಡಿ ಪಿಕಪ್ ಬ್ರಿಡ್ಜ್ ಕಂ ಬ್ಯಾರೇಜ್ ಕಾಮಗಾರಿ ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಲು 37 ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆ ಐತಿಹಾಸಿಕ ನಿರ್ಣಯ ನಡವಳಿಕೆ ಮಾಡಿ ಸರ್ಕಾರಕ್ಕೆ ಒತ್ತಾಯಿಸಿ ಮನವಿ ಸಲ್ಲಿಸಲಾಯಿತು. ಹರಪನಹಳ್ಳಿ ತಾಲೂಕಿನಲ್ಲಿ ತುಂಗಭದ್ರಾ ನದಿ ಸುಮಾರು 20 ಕಿಲೋಮೀಟರ್ ಹಾದು ಹೋಗುತ್ತೆ. ದಿವಂಗತ ನಿಜಲಿಂಗಪ್ಪನವರ ಕನಸಿನ ಕೂಸು ಅಂತ ಹೇಳಲಾದ ಈ ಯೋಜನೆ ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್ ಪಾಟೀಲ್ ಅವರಿಂದ ಇಲ್ಲಿಯವರೆಗೆ ಅನೇಕ ಮುಖ್ಯಮಂತ್ರಿಗಳು ಬಂದು ಹೋದರು. ಪ್ರಾರಂಭವಾಗುವ ಭಾಗ್ಯ ಮಾತ್ರ ಕೂಡಿ ಬಂದಿರಲಿಲ್ಲ. ಎರಡು ತಾಲೂಕಿನ ಸುಮಾರು 46 ಹೆಕ್ಟೇರ್ ಭೂಮಿ ನೀರಾವರಿ ಒಳಪಡುವುದರಿಂದ ರೈತರ ಬದುಕು ಹಸನಾಗುವುದು. ಅಲ್ಲದೆ 50 ದಶಲಕ್ಷ ಘನ ಅಡಿಯಷ್ಟು ನೀರು ಸಂಗ್ರಹವಾಗುತ್ತೆ. ಹರಪನಹಳ್ಳಿ ತಾಲೂಕಿನ 60 ಕೇರಿಗಳಿಗೆ ನೀರು ತುಂಬಿಸಲು ಅನುಕೂಲವಾಗುತ್ತೆ ಅಂತ ಹೇಳಿದ್ರು. ಅತಿ ಶೀಘ್ರವಾಗಿ ಈ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು ಅಂತ ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು. ವರದಿ Firoz Irfan MH, AB news Kannada, Harapanahalli.
Parashuram ಅವರು, ಸಂಜಯ್ ಪರಶುರಾಮ್ ಅವರು ಮಾತಾಡ್ಬೇಕಂತೇಳಿ ಕೇಳ್ಕೊಳ್ತೀನಿ.
ಹೋರಾಟ ತಮ್ಮೆಲ್ಲರ ಕಣ್ಮುಂದಿದೆ. ಅದೇ ತೆರನಾಗಿ ಈ ಹೋರಾಟವನ್ನು ಕೂಡ ನಾವು ಕ್ರಾಂತಿಕಾರಕವಾಗಿ ಮಾಡೋಣ. ಹಂತ ಹಂತದ ಹೋರಾಟದ ಭಾಗವಾಗಿ ಇವತ್ತು ನಾವು ಸಾಂಕೇತಿಕ ಹೋರಾಟ ಇದಾಗಿದೆ. ಈ ಕಾರಣಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ನಿಮ್ ಜೊತೆಗೆ ನನ್ನ ಕೆಲ ಅನಿಸಿಕೆಗಳನ್ನ ಈ ಹೋರಾಟದ ಬಗ್ಗೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸಂಗಾತಿಗಳಿಗೆ ನಾನು ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.